shankaracharya ರ ಅಷ್ಟೋತ್ತರ ಶತನಾಮಾವಳಿಯಲ್ಲಿ 28ನೇ ನಾಮ ಭಾರತ ಮಾತು ಕೀರ್ತಿಪುತ್ರಾಯ ನಮಃ ಅಂತ ಬರುತ್ತೆ. ಹಾಗಂತಂದ್ರೆ ಭಾರತಾಂಬೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದವರು ಶಂಕರ ಭಗವತ್ಪಾದಾಚಾರ್ಯರು. ಅರ್ಥಾತ್ ಭಾರತಾಂಬೆಯ ಕೀರ್ತಿಯನ್ನು ವರ್ಧಿಸಿದವರು ಶಂಕರ ಭಗವತ್ಪಾದಾಚಾರ್ಯರು ಅಂತ. ಹಾಗೆ ಹೇಳಿದ ತಕ್ಷಣ ಎಲ್ಲರಲ್ಲೂ ಒಂದು ಸಹಜವಾದ ಪ್ರಶ್ನೆ ಬರ್ಬೋದು, ನೀವು ಅದ್ವೈತಿಗಳಾಗಿದ್ದೀರಾ, ಶಂಕರ ಭಗವತ್ಪಾದಾಚಾರ್ಯರ ಅನುಯಾಯಿಗಳಾಗಿದ್ದೀರಾ, ಹಾಗಾಗಿ ನಿಮ್ಮ ಗುರುಗಳನ್ನು ನೀವು ಸ್ತುತಿ ಮಾಡ್ತೀರಾ, ಇದರಲ್ಲಿ ಏನು ವಿಶೇಷ ಅಂತ. ಇದು ಕೇವಲ ಸ್ತುತಿ ಅಲ್ಲ, ಸತ್ಯಾಂಶ. ಸ್ವಲ್ಪ ವಿಚಾರ ಮಾಡಿ ನೋಡೋಣ. ಎಲ್ಲ ರಾಷ್ಟ್ರಗಳಿಗೂ ಹೋಲಿಸಿದರೆ ಭಾರತಕ್ಕೆ ವಿಶೇಷವಾದಂತಹ ಗೌರವಯುತವಾದಂತಹ ಸ್ಥಾನ ಇದೆ. ಎಲ್ಲ ರಾಷ್ಟ್ರಗಳು ಭಾರತವನ್ನು ಪೂಜ್ಯ ಭಾವನೆಯಲ್ಲಿ ಕಾಣ್ತಿದೆ. ಯಾಕೆ ಹಾಗೆ ಭಾರತವನ್ನು ಬೇರೆ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಭಾರತಕ್ಕಿಂತ ಬೇರೆ ರಾಷ್ಟ್ರಗಳು ಹೆಚ್ಚು ಆರ್ಥಿಕವಾಗಿ ಸದೃಢವಾಗಿದೆ, ಅಥವಾ ಭಾರತಕ್ಕಿಂತ ಹೆಚ್ಚು ತಂತ್ರಜ್ಞಾನದಲ್ಲಿ ಮುಂದುವರೆದಿದೆ, ಅಥವಾ ಭಾರತಕ್ಕಿಂತ ಹೆಚ್ಚು ಜನಸಂಖ್ಯೆ, ಮಾನವ ಸಂಪನ್ಮೂಲವನ್ನು ಹೊಂದಿದೆ. ಆದರೂ ಕೂಡ ಬೇರೆ ರಾಷ್ಟ್ರಗಳು ಭಾರತವನ್ನು ಪೂಜ್ಯ ಭಾವನೆಯಲ್ಲಿ ಕಾಣ್ತಿದೆ. ಯಾಕಪ್ಪ ಅಂತಂದರೆ ಇದಕ್ಕೆ ಮುಖ್ಯ ಕಾರಣ ಭಾರತದಲ್ಲಿರುವ ಆತ್ಮಚಿಂತನೆ. ನಮ್ಮ ದೇಶ ಅರ್ಥಾತ್ ಯಾವುದೇ ದೇಶ ಲೌಕಿಕವಾಗಿ ಎಷ್ಟೇ ಮುಂದುವರಿಬಹುದು, ಎಷ್ಟೇ ಭೋಗ ವಸ್ತುಗಳನ್ನು ಸಂಶೋಧನೆ ಮಾಡಿ ಕಂಡುಹಿಡಿಯಬಹುದು, ಎಷ್ಟೇ ತಂತ್ರಜ್ಞಾನದಲ್ಲಿ ಮುಂದುವರಿಬಹುದು, ಆದರೆ ಜೀವಕ್ಕೆ, ಮನಸ್ಸಿಗೆ ಸಮಾಧಾನ ಆಗ್ತಕ್ಕಂಥದ್ದು ಆತ್ಮಚಿಂತನೆಯಲ್ಲಿಯೇ. ತಾಪತ್ರಯಗಳಿಂದ ಬಿಡುಗಡೆ ಸಿಗ್ತಕ್ಕಂಥದ್ದು, ಸಂಸಾರ ಬಂಧನದಿಂದ ಬಿಡುಗಡೆ ಸಿಗ್ತಕ್ಕಂಥದ್ದು, ಮನಸ್ಸಿಗೆ ಆನಂದ ಉಂಟಾಗ್ತಕ್ಕಂಥದ್ದು ಕೇವಲ ಆತ್ಮಚಿಂತನೆಯಿಂದ ಮಾತ್ರವೇ. ಈ ಆತ್ಮಚಿಂತನೆಯ ತವರು ನೆಲೆ ಭಾರತ. ಈ ಆತ್ಮಚಿಂತನೆ ಶಂಕರ ಭಗವತ್ಪಾದಾಚಾರ್ಯರು ಅವತರಿಸಿದ ನಂತರ ಜನಸಾಮಾನ್ಯರಿಗೆಲ್ಲ ಬಹಳ ಸುಲಭವಾಗಿ ಲಭ್ಯವಾಯಿತು. ಹಾಗಾದರೆ ಆಚಾರ್ಯ ಶಂಕರರು ಬರುವ ಮುನ್ನ ಭಾರತದಲ್ಲಿ ವೇದಾಂತ ಇರಲಿಲ್ವಾ, ಆತ್ಮಚಿಂತನೆ ಇರಲಿಲ್ವಾ ಅನ್ನೋದಾದರೆ ಇತ್ತು. ಎಲ್ಲಿತ್ತು? ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡುವ ಮುನ್ನ ಈ ಆತ್ಮಚಿಂತನೆ, ವೇದಾಂತ ಎಲ್ಲವೂ ಅರಣ್ಯದ ಗುಹೆಗಳಲ್ಲಿರುವ ಋಷಿಮುನಿಗಳ ಮಸ್ತಕದಲ್ಲಿತ್ತು. ಆ ಗುಹೆಯಲ್ಲಿರುವ ಋಷಿಮುನಿಗಳ ಮಸ್ತಕದಲ್ಲಿದ್ದಂತಹ ಆತ್ಮಜ್ಞಾನವನ್ನ, ಆತ್ಮಚಿಂತನೆಯನ್ನ ನಾಡಿಗೆ, ಜನಸಾಮಾನ್ಯರಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡಿದ್ದು ಆಚಾರ್ಯ ಶಂಕರ ಭಗವತ್ಪಾದಾಚಾರ್ಯರೇ. ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರಿಂದ ಭಾರತದಲ್ಲಿ ಮತ್ತು ಭಾರತದಿಂದ ಅನ್ಯ ರಾಷ್ಟ್ರಗಳಿಗೆ ಆತ್ಮಚಿಂತನೆ ಸುಲಭವಾಗಿ ಲಭ್ಯವಾಯಿತು. ಆ ನಿಟ್ಟಿನಲ್ಲಿ ಆಚಾರ್ಯ ಶಂಕರರನ್ನ ನಾವು ಜಗದ್ಗುರುಗಳು ಅಂತ ಕರೀತಕ್ಕಂಥದ್ದು. ಹಾಗಾದ್ರೆ ಮತ್ತೊಂದು ಪ್ರಶ್ನೆ ಬರ್ಬೋದು, ಭಾರತವನ್ನು ಬಿಟ್ಟರೆ ಬೇರೆ ರಾಷ್ಟ್ರಗಳಲ್ಲಿ ಆತ್ಮಚಿಂತನೆ ಇಲ್ವಾ ಅಂತ. ಇದೆ, ಬೇರೆ ರಾಷ್ಟ್ರಗಳಲ್ಲೂ ಆತ್ಮಚಿಂತನೆ ಇದೆ. ಆದರೆ ಆ ಆತ್ಮಚಿಂತನೆ ಎಲ್ಲವೂ ಅಂತ್ಯಗೊಳ್ಳೋದು ಭಾರತದ ಆತ್ಮಚಿಂತನೆಯಲ್ಲಿಯೇ. ಅರ್ಥಾತ್ ಆಚಾರ್ಯ ಶಂಕರರು ಯಾವ advaita ಸಿದ್ಧಾಂತವನ್ನು ಹೇಳಿದ್ದಾರೆ, ಆ advaita ಸಿದ್ಧಾಂತವೇ ಅಂತ್ಯ. ಅದನ್ನೇ ನಾವು ಸಿದ್ಧಾಂತ, ವೇದಾಂತ ಅಂತ ಕರೀತಕ್ಕಂಥದ್ದು. ಅಂದರೆ ಬೇರೆ ರಾಷ್ಟ್ರಗಳು ಅಥವಾ ಅನ್ಯರು ಹೇಗೆ ಆತ್ಮಚಿಂತನೆಯ ವಿವರಣೆ ಮಾಡಿದ್ರೂ ಕೂಡ ಅದರ ತಾತ್ಪರ್ಯ ಎಂಡ್ ಅಂತ ಏನು ಕರಿತೀವಿ, ಅದರ ಅಂತ್ಯ ಅದ್ವೈತದಲ್ಲಿಯೇ ಆಗೋದು. ಮತ್ತು ಅದ್ವೈತವನ್ನು ಅನುಸರಿಸಿದರೆ ಮಾತ್ರ ಎಲ್ಲ ರಾಷ್ಟ್ರಗಳಿಗೂ ಕೀರ್ತಿ ಸಿಗ್ತಕ್ಕಂಥದ್ದು. ಭೇದ ಭಾವ ತಾರತಮ್ಯಗಳಿಂದ ಯಾವತ್ತೂ ಯಾವ ಒಂದು ದೇಶಕ್ಕೂ ಕೀರ್ತಿ ಬರಲಾರದು. ಯಾರಿಗೇ ಆಗಲಿ ಭೇದ ಭಾವ ಮಾಡ್ತೀವಿ, ತಾರತಮ್ಯ ಮಾಡ್ತೀವಿ ಅಂದರೆ ಒಂದು ರಾಷ್ಟ್ರದಿಂದ ಮತ್ತೊಂದು ರಾಷ್ಟ್ರಕ್ಕೆ ಬೇಸರ ಆಗೇ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ವೇದಾಂತದ ಸಾರ ಆಗಿರ್ತಕ್ಕಂಥದ್ದು ಆಚಾರ್ಯ ಶಂಕರರು ಹೇಳಿರುವ ಅದ್ವೈತ ಸಿದ್ಧಾಂತವೇ. ಈ ನಿಟ್ಟಿನಲ್ಲಿ ಭಾರತದ ಕೀರ್ತಿ ವರ್ಧಿಸಿರ್ತಕ್ಕಂಥದ್ದು ಭಾರತದಲ್ಲಿರುವ ಆತ್ಮಚಿಂತನೆಯಿಂದ, ಈ ಆತ್ಮಚಿಂತನೆ ವರ್ಧಿಸಿರ್ತಕ್ಕಂಥದ್ದು ಆಚಾರ್ಯ ಶಂಕರರಿಂದ.